Welcome back to my channel Lucky Tiffins. ಇಂದಿನ ಅಡಿಗೆ ಸೂಜಿ ಹಲ್ವಾ. ಮೊದಲಿಗೆ ಒಂದು ಪ್ಯಾನಲ್ಲಿ ಬಿಸಿ ಮಾಡಿಕೊಂಡು ಅದಕ್ಕೊಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ನಂತರ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಒಂದು ಅರ್ಧ ಬಟ್ಲು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬಣ್ಣ ಬರಬೇಕು. ನೋಡಿ, ಇವಾಗ ಆಗಿದೆ. ಪಕ್ಕಕ್ಕೆ ತಕ್ಕೊಂಡು ನಂತರ ಅದಕ್ಕೆ ಒಂದು ಬಟ್ಟಲ್ಲಿ ರವೆ ತೊಗೊಂಡು ಹುರ್ಕೊಳ್ಳಿ ಅದೇ ಪ್ಯಾನಲ್ಲಿ. ಅದು ಕೂಡ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ಮೆಲ್ಲು ಗಮ್ಮಂತ ಬರಬೇಕು. ನೀವು ಹೀಗೆ ಇದಕ್ಕೆ ಒಂದು ಲೋಟ ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸಿ ಆಮೇಲೆ ಬೇಕಾದ್ರೆ ಬೆಲ್ಲ ಹಾಕ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಉಪಯೋಗಿಸ್ತಿಲ್ಲ, ಬೆಲ್ಲ ಉಪಯೋಗಿಸ್ತಿದ್ದೀನಿ. ನಂತರ ಅದನ್ನು ಸಪ್ರೇಟ್ ಎತ್ತಿಕೊಳ್ಳಿ. ನಂತರ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇನ್ನೊಂದು ಅರ್ಧ ಬೌಲ್ ಬೇಕಾದರೆ ರುಚಿ ಇಲ್ಲದೆ ಹೋದರೆ ಹಾಕ್ಕೊಳ್ಳಿ. ಗಟ್ಟಿ ಬೆಲ್ಲ, ಉಂಡೆ ಬೆಲ್ಲ ಆದರೆ ಒಂದು ಬೌಲಾದರೆ ಸಾಕು, ಅಥವಾ ಅರ್ಧ ಬೌಲಾದರೆ ಸಾಕು ಬೆಲ್ಲ. ನೋಡಿ, ಸ್ವಲ್ಪನೇ ಸ್ವಲ್ಪ ನೀರು ಬಿಟ್ಕೋಬೇಕು. ನಾನು ಇನ್ನೊಂದು ಅರ್ಧ ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಇವಾಗ ಅದು ಚೆನ್ನಾಗಿದೆ, ಪಾನಕ ಥರ ಬಂದಿದೆ. ನೀವು ಬೆಲ್ಲ ಬೇಡ ಅಂದರೆ ಶುಗರ್ನ ಕೂಡ ಹಾಕೋಬೋದು, ಅದು ಚೆನ್ನಾಗಿರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ನಂತರ ರವೆ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹುರ್ಕೊಂಡಿಟ್ಟಿದ್ದ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಆಗಿದೆ. ಒಂದು ಸ್ವಲ್ಪ 2 ಸ್ಪೂನ್ 3 ಸ್ಪೂನ್ ತುಪ್ಪ ಹಾಕಿ ನಂತರ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಆದರೆ ಸಾಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಂದು 5 ನಿಮಿಷ ಕಡಿಮೆ ಸಿಮ್ಮಲ್ಲಿ ಮುಚ್ಚಿಡಿ. ನೋಡಿ, ಇವಾಗ ಆಗಿದೆ. ನೋಡಿ, ಇವಾಗ ಹಲ್ವ ರೆಡಿ. ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.